ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಸದ್ಗುರುಗಳನ್ನು ಸ್ಮರಣೆ ಮಾಡಿಕೊಂಡು, ಪೂಜ್ಯರಿಗೂ ಇವತ್ತಿನ ಪ್ರಶಸ್ತಿ ಪುರಸ್ಕೃತರಾದ siddu_yapalaparviಯವರಿಗೂ ವೇದಿಕೆಯ ಮೇಲಿರುವ ಎಲ್ಲರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಗುರುಬಸವ ಪಟ್ಟದ್ದೇವರು ಮಾತಾಡಿದ ಮೇಲೆ ನಮಗೇನು ಮಾತಾಡೋದು ಅವಶ್ಯಕತೆ ಬೀಳಲ್ಲ, ಸಮಯನೂ ಆಗ್ಯದ. ಇವತ್ತು ಈ ಅಮರಾವತಿ ಶಿವಯ್ಯ ಹಿರೇಮಠವರ ಒಂದು ಪ್ರತಿಷ್ಠಾನದಿಂದ ಪ್ರಶಸ್ತಿಯನ್ನು ಯಾಪಲಪರ್ವಿಗೆ ನೀಡಲಾಯಿತು. ಇಲ್ಲಿ ನಾವು ಸಹಜ ಯೋಗಾಯೋಗನೇ ಮುಕ್ತಂಬಿಯವರು ಅಲ್ಲಿ ಎಸ್ ಎಸ್ ಹಿರೇಮಠರವರ ಮಾರ್ಗದರ್ಶನದಲ್ಲಿ PhD ಮಾಡ್ತಾಯಿದ್ರು. ಆ PhD ಮಾಡಾಗ ಅವರು ಇವರು ಅವ್ರ ಗುರುಗಳು, ಇವರು ಶಿಷ್ಯರು, ಇಬ್ಬರು ಅವ್ರ ಮಾರ್ಗದರ್ಶನದ PhD. ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ, ಇವರು ನಮ್ಮ ಭಾಲ್ಕಿದವ್ರು, ನಮ್ಮ ಮಠದ ಭಕ್ತರಲ್ಲಿ, ಅವರು ಜಾತಿಯಲ್ಲಿ ಮುಸ್ಲಿಂ ಇದ್ರೂ ಮಠದ ವಚನ ಸ್ಪರ್ಧೆಯಲ್ಲಿ, ಭಾಷಣ ಸ್ಪರ್ಧೆಯಲ್ಲಿ ಫಸ್ಟ್ ಬಹುಮಾನ ತಗೊಂಬೋರು ಮುಕ್ತಂಬಿಯವರೇ ಇದ್ದರು. ಅವಾಗ ಫೋನ್ ಮಾಡಿ ಹೇಳಿದಾಗ ಜರ ಕಾಳಜಿ ಮಾಡಿರಿ ಸರ, ಅವ್ರಿಗೆ ಚಂದ ಗೈಡ್ ಮಾಡಿರಿ ಅಂತ ಹೇಳಿದ್ದೆ. ಮತ್ತು ಅವ್ರದ್ದು ನಮ್ಮದು ಒಡನಾಟನೂ ಭಾಳ ಇಲ್ಲ, ಸ್ವಲ್ಪ ಅವ್ರದ್ದು ನಮ್ಮದು ತಾತ್ವಿಕ ಭಿನ್ನಾಭಿಪ್ರಾಯನೂ ಭಾಳ ಅದಾವೆ ಈ ಲಿಂಗಾಯತ ಧರ್ಮದ ಕುರಿತು. ಹಿರೇಮಠ ಅವ್ರದ್ದು, ಎಸ್ ಎಸ್ ಹಿರೇಮಠ ನಮ್ಮದು ತಾತ್ವಿಕ ಭಿನ್ನಾಭಿಪ್ರಾಯನೂ ಭಾಳ ಅದಾವೆ. ಯಾಕಂದ್ರೆ ನಾವು ಬಸವಣ್ಣನವರು ದಿಂದಲೇ ಲಿಂಗಾಯತ ಧರ್ಮ ಪ್ರಾರಂಭ ಆಯ್ತು ಅಂತೀವಿ, ಅವರೆಲ್ಲೋ ಹಿಂದಿತ್ತಂತಿರ್ತಾರೆ, ಹಿಂಗೇನೇನೋ ಸ್ವಲ್ಪ ಅವ ಏನೇ ಇರಲಿ ಅದು ಬಾಜಿಗೆ ಇಡೋಣ. ಹಿಂಗೆ ಯಾವುದೂ ಇಲ್ಲದ ಅವ್ರು ಬಂದು ನಮ್ಗೆ ಯಾಕೆ ಲಕ್ಷ ರೂಪಾಯಿ ಕೊಡ್ಲತ್ತರು ಅಂತ ನಮ್ಗೆ ಚಿಂತೆ. ಸುಮ್ಮನೆ ಈಗ ನಮ್ಮ ಮಠಕ್ಕೆ ನಡ್ಕೊಂಬೋರು ಅಲ್ಲ, ನಮ್ಮ ವಿಚಾರಧಾರೆದವರು ಅಲ್ಲ, ಮತ್ತು ನನಗೆ ಯಾಕೆ 1 ಲಕ್ಷ ರೂಪಾಯಿ ಕೊಡ್ಲತ್ತರು ಅಂತ ಅಂದು, ಸರ್ ಬ್ಯಾಡ್ರಿ ಏನು, ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೆಯವ್ರ ಹೆಸ್ರ ಮೇಲೆ ಏನಾರ ಮಾಡಿರಿ ನೀವು, ಏನಾರ ಮಾಡ್ರಿ, ಅವ್ರು ಏನಾರ ಮಾಡಿರಿ, ನೀವು ಮುಕ್ತಂಬಿಕೊಂದು ಏನಾರ ಮಾಡಿರಿ ಅಂತ ಹೇಳಿದೆವು ನಾವು, ನಮಗೇನು ಸಂಬಂಧ ಇಲ್ಲ ಅಂಥೇಳಿ ಹೇಳಿದಾಗ ಅವ್ರು ಹೇಳಿದ್ರು ಕೊನೆಗೆ, ನಮ್ಮ ಹೆಸ್ರು ಪ್ರಶಸ್ತಿ ಅಂದರು. ನಮ್ಮ ಹೆಸ್ರು ನನ್ನ ಸ್ವಭಾವ ಸ್ವಲ್ಪ ಏನಂದ್ರೆ, ನಾವು ಇನ್ನೂ ಇದ್ದಾಗಿ ನಮ್ಮ ಹೆಸ್ರು ಏನೂ ಬ್ಯಾಡ್ದ. ಗದಗಿನ ಹಿಂದಿನ ಜಗದ್ಗುರುಗಳು ನಮ್ಮ ಬೆಳ್ಳಿ ಹಬ್ಬಕ್ಕೆ, ಪಟ್ಟಾಧಿಕಾರ ಬೆಳ್ಳಿ ಹಬ್ಬಕ್ಕೆ ಇಲ್ಲಿನ ಭಕ್ತರಿಗೆಲ್ಲ ಹೇಳಿದರು, ಇವ್ರ ಹೆಸ್ರ ಮೇಲೆ ಒಂದು ಪ್ರಶಸ್ತಿ ಇಡ್ರಿ, ಇವ್ರ ಹೆಸ್ರಿನ ಮೇಲೆ ಒಂದು ಇದು ಹಾಂ ವನ, ಬಸವನ ಬಸವಲಿಂಗ ಪಟ್ಟದೇವ್ರ ವನ ಅಂತಿಡ್ರಿ. ಆ ನಂತರ ಒಂದು ನಮ್ಮದು ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ನಡೆಯಂಥ ಶಾಲಾ ಕಾಲೇಜ್ಗೆ ಯಾವುದಕ್ಕಾರ ಒಂದು ಹೆಸರು ಇಡ್ರಿ, ಹೀಗೆಲ್ಲ ಹೇಳಿದರು.
ನಾವು ಯಾವುದಕ್ಕೂ ಈ ಸದ್ಯ ಬ್ಯಾಡ್ರಿ ಬುದ್ಧಿ, ಇನ್ನೂ ಕಾರ್ಯ ಮುಂದೆ ದಿನಗಳಿರ್ತಾವ ಅಂತ ನಾನು ನಯವಾಗಿಯೇ ಹೇಳಿ ಅದು ಯಾವುದನ್ನು ನಾನು ಮಾಡಿಕೊಡ್ಲಿಲ್ಲ. ಅದನ್ನು ಅವ್ರು 25 ಲಕ್ಷ ರೂಪಾಯಿ ಸಮರ್ಪಣೆ ಮಾಡಿದರು. ಆ 25 ಲಕ್ಷ ಬಸವ ಕಲ್ಯಾಣದ ಒಂದು ಏನೋ ಒಂದು ಒಳ್ಳೆಯ ಕಾರ್ಯಕ್ಕೆ ಅಲ್ಲಿ ವಚನ ವಿಶ್ವವಿದ್ಯಾಲಯಕ್ಕೆ ಒಂದು ಜಾಗ ತಗೋಬೇಕಂತ ಅಲ್ಲಿ ಜಾಗ ತಗೊಂಡು, ಹೀಗೆ ನಾವು ಬಯಸಲಾರ್ದೇ ಬಂದದ್ದು ಇದು ಬಸವಲಿಂಗ ಪಟ್ಟದ್ದೇವ್ರ ಪ್ರಶಸ್ತಿ. ನಾವು ಎಷ್ಟು ಬ್ಯಾಡ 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 ಅಂದ್ರೂ ಮೈ ಮೇಲೆ ಬರ್ತಾವೆ ಒಮ್ಮೊಮ್ಮೆ ಸಲ. ಅದಕ್ಕೆ ಹೇಳಿದ್ರಲ್ಲ ಆ್ಯಪಲ್ ಪರ್ವಿಯವ್ರು ಹೇಳಿದ್ರು, ಇವತ್ತು ಆ ಪ್ರಶಸ್ತಿ ಈ ಸಲ ಯಾರಿಗೆ ಕೊಡಬೇಕು ಅಂತ ಚರ್ಚೆ ನಡೆದಾಗ ಎಲ್ಲರ ಒಕ್ಕೊರಲಿನ ಧ್ವನಿ ಸಿದ್ದು ಆ್ಯಪಲ್ ಪರ್ವಿಯವ್ರಿಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಕೆಲವೇ ಕೆಲವರು ಬೆರಳ ಮೇಲೆ ಎಣಿಸಷ್ಟಂಥ ವ್ಯಕ್ತಿಗಳಿಗೆ ಬಸವನಿಷ್ಠೆ, ಬಸವತತ್ವದ ಕಳಕಳಿ, ಬಸವತತ್ವದ ಪ್ರಚಾರ ಪ್ರಸಾರದ ಕಳಕಳಿ ಹೊತ್ತವರಲ್ಲಿ ಕೆಲವೇ ಕೆಲವರು ಸಾಹಿತಿಗಳಲ್ಲಿ ನಮ್ಮ ಆ್ಯಪಲ್ ಪರ್ವಿಯವರು ಗಣ್ಯರದಾರ ಅಂತ ಹೇಳಿಕೆ ಭಾಳ ಖುಷಿ ಅನ್ನಿಸ್ತದೆ. ಅವರ ನೇರ ಸ್ವಭಾವ, ನೇರ ನುಡಿ ಮತ್ತು ಮುಚ್ಚು ಮರೆ ಇಲ್ಲದಂಥ ಜೀವನ, ಅಂಥ ಅಪರೂಪದ ವ್ಯಕ್ತಿತ್ವವುಳ್ಳವರು. ಯಾಕಂದ್ರೆ ನಾನು ಅನೇಕ ಭಾಷಣಗಳಲ್ಲಿ siddu_yapalaparviಯವ್ರ ಬಗ್ಗೆ ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಪುಂಖಾನುಪುಂಖವಾಗಿ ಇವ್ರ ಬಗ್ಗೆ ವರ್ಣನೆ ಮಾಡಿದ್ದು ನಾ ಕಣ್ಣಾರೆ ಕೇಳೀನಿ, ಕಿವಿಯಾರೆ ಕೇಳೀನಿ, ಕಣ್ಣಾರೆ ನೋಡೀನಿ. ಅನೇಕ ಸಮಾರಂಭಗಳಲ್ಲಿ ಈ ನಮ್ಮ ಇಲ್ಕಲ್ ಅಪ್ಪಗಳು ಶರಣ ಸಿದ್ಧಾಂತ ವಿದ್ಯಾಪೀಠ ಶಿಬಿರ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು, ಹೀಗೆ ಅನೇಕ ಕಾರ್ಯಕ್ರಮದಲ್ಲಿ ಅವ್ರಿಗೆ ಕರೆಸಿ ಭಾಳ ಚಲೋ ಮಾತಾಡ್ತಿದ್ರು. ಅವ್ರ ಮಾತುಗಳೇ ಹಂಗಿದ್ದು. ಅಂಥ ಮಾತುಗಳನ್ನು ನಾನು ಕೇಳಿದ್ದೆ. ಅವತ್ತಿನಿಂದ siddu_yapalaparviಯವ್ರ ಬಗ್ಗೆ ನಮ್ಗೆ ಭಾಳ ಒಂದು ಗೌರವ ಭಾವ. ಆ ನಂತರ ಅವರೇ ಒಮ್ಮೆ ಗದಗಿನ ಜಗದ್ಗುರುಗಳದ್ದು ಒಂದು ಕಾದಂಬರಿ ಬರ್ಕೊಂಡು ಇಲ್ಲಿ ಉದ್ಘಾಟನೆಕಂತ ಬಂದರು. ಮೊದಲು ದೂರ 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 ಅಷ್ಟೇ ಇತ್ತು. ನಾವು ಅವ್ರಿಗೆ ಕರೆದಿಲ್ಲ, ಅವ್ರು ನಮ್ಮ ಹಿಂಗೆ ವೈಯಕ್ತಿಕ ಒಡನಾಟ ಇದ್ದಿಲ್ಲ. ಅವರೇನು ಕಾದಂಬರಿ ಬರ್ಕೊಂಡು ಭಾಲ್ಕಿ ಆವಾಗ ಹಿಂಗೆ ಶ್ರಾವಣ ಮಾಸ ಇತ್ತು ಅವಾಗೂ, ಆವಾಗ ಇಲ್ಲಿ ಬಂದು ಬಿಡುಗಡೆ ಮಾಡಿದ್ರು. ಅವತ್ತಿನಿಂದ ಅವ್ರದ್ದು ನಮ್ಮದು ಒಡನಾಟ ಭಾಳ ಸಮೀಪದಿಂದ ಬಂತು. ಈಗ ಅವ್ರು ಬೀದರ್ ಜಿಲ್ಲೆಯವರೇ ಆಗ್ಯಾರ ಅಂತ ಹೇಳಿಕ್ಕೆ ಭಾಳ ಖುಷಿ ಆಯ್ತದ, ಸಂತೋಷ ಆಯ್ತದ. ಯಾಕಂದ್ರೆ ಈ Vachana TV ತೆಗೆದ ಮೇಲೆ ಇಲ್ಲಿ ಒಂದು ತಿಂಗಳಾನುಗಟ್ಲೆ ಪ್ರವಚನ ಮಾಡಿದ ಮೇಲೆ ಹೀಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರ್ತಾ ಇದ್ದಾರೆ. ಇಲ್ಲಿ ವ್ಯಕ್ತಿತ್ವ ವಿಕಸನದ ಕಾರ್ಯಕ್ರಮಗಳ ಬಗ್ಗೆ ಹೀಗೆ ಒಂದಿಲ್ಲ ಒಂದು ಕಾರ್ಯಕ್ರಮದಲ್ಲಿ ಅವರು ತಮ್ಮನ್ನೇ ತಾವು ತೊಡಗಿಸಿಕೊಂಡಾರ. ಅಂಥ siddu_yapalaparvi ಅವರಿಗೆ ಇವತ್ತು ಆ ಪ್ರಶಸ್ತಿ ನೀಡಿದ್ದು ಬಹಳ ಖುಷಿ. ಆ ಪ್ರಶಸ್ತಿಗಿಂತಲೂ ಅವರು ದೊಡ್ಡ ವ್ಯಕ್ತಿಗಳದಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂದ್ರೆ ಭಾಳ ಖುಷಿ ಏನಂದ್ರೆ, ಬಹುತೇಕ ಈ ಬಸವ ಸಂಸ್ಕೃತಿಯ ಅಭಿಯಾನದಲ್ಲಿ ಪೂರ ಅದ್ರಾಗ ಮುಳುಗಿ ಬಿಟ್ಟವರು ನಮ್ಮ ಧನ್ನೂರವ್ರ. ಇಷ್ಟು ಖುಷಿಯಾಗ್ಯದ ನನಗೆ. ದಿನಾ ಪತ್ರಿಕೆಯಲ್ಲಿ ಬರ್ತದೆ, ದಿನಾ ಪೇಪರ್ದಾಗ ಏನಾರ ಬರ್ತದೆ. ನೋಡ್ರಿ ಅವ್ರ ವಿಷನ್ಗಳು ಹೆಂಗದಾವ. ಕುದುರೆ ಮೇಲೆ ಕುಂತು ಬಸವಣ್ಣನ ಸ್ಪರ್ಧೆ ಇಲ್ಲಿ ತನಕ ಬಹುತೇಕ ನಮ್ಮ ವಚನ ಸಾಹಿತ್ಯದ ಇತಿಹಾಸದಾಗೆ ಎಲ್ಲ ಸ್ಪರ್ಧೆಗಳು ಮಾಡ್ಯಾರ. ಚಿತ್ರಕಲಾ, ವಚನ, ಕಂಠಪಾಠ, ನಿಬಂಧ, ಭಾಷಣ, ಅದು ಇದು 108 ಎಲ್ಲ ಮಾಡ್ಯಾರ. ಆದ್ರೆ ಕುದುರೆ ಮೇಲೆ ಕುಂತು ಬಸವಣ್ಣ ಕಿರೀಟ ಹಾಕ್ಕೊಂಡು ಕುದುರೆ ಮೇಲೆ ಕುಂತು ಬಂದವ್ರಿಗೆ 30,000 ರೂಪಾಯಿ ಪ್ರಥಮ ಬಹುಮಾನ ಸ್ಪರ್ಧೆ ಎಲ್ಲಿನೂ ಆಗಿಲ್ಲ, ಕರ್ನಾಟಕದಾಗ ಎಲ್ಲಿನೂ ಆಗಿಲ್ಲ. ಇಂಥ ಅನೇಕ ಸ್ಪರ್ಧೆಗಳನ್ನು ಅವ್ರು ಇಟ್ಟಾರ ಅವತ್ತ.
ಇಳಕಲ್ ಸೀರೆ ಎಲ್ಲ ಉಟ್ಕೊಂಡು ಬಂದಾರ.
ಹಾಂ, ಇಲ್ಲಿನೂ ಭಾಲ್ಕಿಗೂ ಕಳಿಸ್ರಿ, ಇಲ್ಲಿ ಕಳಿಸ್ಯಾರೇನು?
ಇಲ್ಲ, ಅವ್ರು ಇಳಕಲ್ ಸೀರೆ ಉಟ್ಕೊಂಡು ಅವ್ರು ಬೀದರ್ದಿಂದ ಬಂದಾರಪ್ಪ ರೀ. ಅವ್ರು ಎದ್ದು ನಿಂದ್ರ ಇಳಕಲ್ ಸೀರೆ ಉಟ್ಕೊಂಡು ಅಲ್ಲ, ಎಲ್ಲರೂ ಇಲ್ಲಿ ಮುಂದೆ ಬರ್ತಾರೆ.
ಹಾಂ, ಇಲ್ಲ ಇಲ್ಲ, ಉಟ್ಕೊಂಡು ಬಂದವರು ಕೊಡು ಕೊಡು ಕೊಡು
ಅಲ್ಲ, ಇಲ್ಲ, ಕೂಡೋದು ಬೇಡ ಅಂದ್ರೆ ಅವ್ರು ನೋಡ್ಲಿ ಅಂತ ಅನ್ನತ್ತಾರೆ
ಹೇಗೇನು? ಹಾಂ, ಅಂದ್ರೆ ಭಾಲ್ಕಿಯವ್ರು ನೋಡ್ಲಲ್ಲತ್ತೀರೇನು ನೀವು? ಹಾಂ, ಈಗ ತಿಳಿತು ನನಗೆ, ಈಗ ತಿಳಿತು.
ಅಂದ್ರೆ ಅವ್ರಿಗೆ
ಹಾಗೇನಿಲ್ಲ, ಭಾಲ್ಕಿಯವರು ನನ್ನ ವಿಶ್ವಾಸ ಅದ, ನಿಮ್ಮ ಬೀದರ್ದವ್ರಕ್ಕಿಂತ ಹೆಚ್ಚಿಗೆ ಉಟ್ಕೊಂಡು ಬರ್ತಾರೆ, ನೀವೇನು ಚಿಂತೆ ಮಾಡಬೇಡ್ರಿ. ಅವ್ರದ್ದು ಬೀದರ್ದವ್ರು ನೋಡಿ ಉಟ್ಕೊಂಬೋರಲ್ಲ, ನೋಡಲ್ದೇ ಉಟ್ಕೊಂಬೋರ ಭಾಲ್ಕಿದವರು. ಅದಕ್ಕೆ ಇಲ್ಲಿ ಮತ್ತು ಧೋತರು, ನೆಹರು ಶರ್ಟು ಅವೆಲ್ಲ
ಮರಿ ಅವ್ರು ಅವರೆಲ್ಲರಿಗೂ ಇದು ಮಾಡಿ ಅವ್ರೆಲ್ಲ
ಹಾಂ ಮರೆಯವ್ರ ಬಲ್ಲಿ ಅದಾವ. ಅವು ನೀವೆಲ್ಲರೂ ತಗೊಳ್ರಿ. ಅವತ್ತಿಂದೆಲ್ಲ ಶಿಸ್ತದಿಂದ ಬರ್ರಿ. ಅದು ಭಾಳ ನೋಡ್ರಿ ನಮ್ಮದು ಶಕ್ತಿ. ಮೊನ್ನೆ ಮೊನ್ನೆ ನಾವು ಅಡ್ಡ ಪಲ್ಲಕ್ಕಿ ಆಗಬಾರ್ದು ಅಂತ ಒಂದು ಮೀಟಿಂಗ್ ಕರೆದಿದ್ದೆವು. ಸುಮಾರು ಒಂದು 2,000 ಜನ ಅಲ್ಲಿ ಸೇರೋರಿದ್ದರು. ಅಡ್ಡ ಪಲ್ಲಕ್ಕಿ ವಿರೋಧ ಮಾಡೋ ಸಲಕ ಸಭೆ ಇತ್ತು. ನಾವೇ ಕರೆದಿದ್ವಿ. ಎಲ್ಲ ಸಂಘಟನೆದವ್ರಿಗೂ ಸೇರಿಸ್ಕೊಂಡು ಎಲ್ಲರೂ ಸೇರಿ ಬಂದು ಬೃಹತ್ ಮಾಡಬೇಕು ಅಂತಾಗಿತ್ತು. ಎಲ್ಲ ಕಡೆ ಬಿಜಾಪುರ, ಕಲಬುರಗಿ ಹಿಡ್ಕೊಂಡು ನಾವು ಬರೋ ತಯಾರಿ ಆಗಿತ್ತದು. ಆದರೆ ನಾಳೆ ಸಭೆ ಅದ ಅಂದ್ರೆ ಇವತ್ತು ರಾತ್ರಿ 9ಕ್ಕೆ ಅಡ್ಡ ಪಲ್ಲಕ್ಕಿ ಹಿಂದೆ ತಗೊಂಡೀವಿ ಅಂತ ಸ್ಪಷ್ಟೀಕರಣ ಬಂತು.
ಅಂದರೆ ಸಂಘಟನೆ ನಾವು ಒಕ್ಕಟ್ಟಿದ್ರೆ ಏನು ಆಗ್ತದಲ್ಲಕ್ಕೆ ಇದು ಒಂದೇ ಸಾಕ್ಷಿ ಅದ. ಹಾಗೆ ನಾವು ಬಸವ ತತ್ವಕ್ಕೆ, ಬಸವಣ್ಣನ ಕಾರ್ಯಕ್ಕೆ ಅನ್ಯಾಯ ಆದಾಗ ನಾವೆಲ್ಲರೂ ನಮ್ಮ ನಮ್ಮ ಭಿನ್ನಾಭಿಪ್ರಾಯಗಳು ಅಲ್ಪ ಸ್ವಲ್ಪ ಇದ್ರೂ ನಾವೆಲ್ಲ ಒಕ್ಕಟ್ಟಾಗಿ ನಿಂತರೆ ಯಾರೂ ನಮ್ಮ ಮೇಲೆ ದಾಳಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ನಮ್ಮ ಮೇಲೆ ದಾಳಿ ಮಾಡೋಂಗಿಲ್ಲ. ಅದಕ್ಕೆ ನಾವು ಸ್ವಲ್ಪ ಒಕ್ಕಟ್ಟದಿಂದ ಹೆಂಗೆ ಹಿಂಗೆ ಕರೆ ಕೊಟ್ಟರೆ ಎಲ್ಲರೂ ಹೆಂಗೆ ಒಮ್ಮೆಗೆ ಬರ್ತಾರಲ್ಲ, ಏನಾರ ಒಂದು ಸ್ವಲ್ಪ ಆದಾಗ ಎಲ್ಲರೂ ಬರ್ತಾರೆ. ನಾವು ದಾವಣಗೆರೆಯಲ್ಲಿ ಸಭೆ ಆಯಿತು, ಏನೇನೋ ರಂಭಾಪುರಿ ಶ್ರೀಗಳು ಹೆಂಗೆಂಗೋ ವ್ಯಂಗ್ಯ ಮಾತಾಡಿದ್ರು ಬಸವಣ್ಣವ್ರ ಬಗ್ಗೆ, ಅದ್ರ ಬಗ್ಗೆ. ನಾವು ತಕ್ಷಣ ಮಠಾಧಿಪತಿ ಒಕ್ಕೂಟ ಕಡೆಯಿಂದ ನಾನೇ ಡ್ರಾಫ್ಟ್ ಮಾಡಿ ಅದನ್ನು ಎಲ್ಲ ಕಡೆ ಪತ್ರಿಕೆಯಲ್ಲಿ ಬಂತು, ವಚನ ಟಿವಿದಾಗೂ ಹಾಕಿದರು, ಎಲ್ಲ ಕಡೆ ವೈರಲ್ ಆಯ್ತದು. ಅಂದರೆ ನಾ ಯಾಕೆ ಹೇಳ್ತೀನಿ ಮಾತನ್ನಂದ್ರೆ, ನಾವು ಸ್ವಲ್ಪ ಒಕ್ಕಟ್ಟು ಭಾಳ ಮಹತ್ವ ಅದ. ಅದಕ್ಕೆ ಈ ಬಸವ ಸಂಸ್ಕೃತಿ ಅಭಿಯಾನ 3ನೇ ತಾರೀಕಿನ ಕಾರ್ಯಕ್ರಮ ಬಹುತೇಕ ನನಗೆ 100ಕ್ಕೆ 100 ಖಾತ್ರಿ ಅದ. ಕರ್ನಾಟಕದಾಗ 36 ಜಿಲ್ಲೆಗಳಲ್ಲಿ ಬೀದರ್ ನಂಬರ್ 1 ಆಗ್ತದ ಅನ್ನೋ ಭರವಸೆ ನಮಗೆ ಪೂರ್ಣವಾಗದ. ನೀವು ಬಾಲ್ಕಿಯವರು ಎಲ್ಲರೂ ಬರಬೇಕು. ಬೀದರ್ದಾಗ ಹಿಂಗೆ ಅನ್ಬೇಕು, ಬೀದರ್ದವರೇ ಕಮ್ಮಿ ಕಾಣತ್ತಾರ್ರಿ, ಬಾಲ್ಕಿಯವರೇ ಹೆಚ್ಚಾರ ಅನ್ಬೇಕಲ್ಲಿ. ಹಂಗೆ ನೀವೆಲ್ಲ ಬರಬೇಕು.
3ನೇ ತಾರೀಕು 8ನೇ ತಾರೀಕು ಬೆಂಗಳೂರು.
ಯಾಕಂದ್ರೆ ಆ ಮಠಾಧೀಶರು ಒಕ್ಕೂಟದ ಅಧ್ಯಕ್ಷರು ಯಾರಾರ ನಮಗೆ ಮಾಡ್ಯಾರ. ನಮ್ಮದು ಮರ್ಯಾದೆ ನೀವು ಉಳಿಸ್ಬೇಕಾದ್ರೆ ನೀವು ಬಾಲ್ಕಿಯವರಲ್ಲಿ ಹೆಚ್ಚಿದ್ರೆ ನಮ್ಮ ಮರ್ಯಾದೆ ಉಳೀತದದು. ಅದಕ್ಕೆ ನೀವೆಲ್ಲರೂ ಬರ್ರಿ ಅಂತ ನಿಮಗೆ ಆಮಂತ್ರಣವನ್ನು ಹೇಳಿ, ಮತ್ತು ಆ ವಿವಿಧ ಸ್ಪರ್ಧೆಗಳಲ್ಲಿನೂ ಆಸಕ್ತಿ ಇರೋರೆಲ್ಲ ಭಾಗಿಯಾಗ್ರಿ ಅಂತ ಹೇಳಿ, ಇವತ್ತು ತಾವೆಲ್ಲ ಎಲ್ಲರೂ ಮಿಠಾರಿಯವರು, ನಮ್ಮ ಶಿವಕುಮಾರ ಸಾಲಿಯವರು, ನಮ್ಮ ಟೋಕ್ರೆಯವರು ಎಲ್ಲರೂ ಬಂದು ತಮ್ಮ ಅಮೂಲ್ಯ ಸಮಯವನ್ನು ಮಾಡಿ, ಶರಣಪ್ಪ ಮಿಠಾರಿಯವರು ಹೇಳಿದ್ರು, ಅವರೆಲ್ಲರೂ ಸಮಯ ಕೊಟ್ಟು ಮುತ್ತಿನಂಥ ಮಾತುಗಳನ್ನು ಎಲ್ಲರೂ ಆಡ್ಯಾರ.
8ನೇ ತಾರೀಕು ಬೆಂಗಳೂರು.
ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಜಯರಾಜ್ ಖಂಡ್ರೆಯವರು ಮಾತಾಡ್ತೀರಿ, ನೀವು ಅವ್ರಿಗೆ ಕೊಟ್ಟಿಲ್ಲ ಯಾಕೋ.
ಇಲ್ಲ, ಟೈಮ್ ಆಗಿನ ಸಲ ಕೊಡ್ಬೇಕು.
ಹಾಂ, ನಮ್ಮ ಬಸವರಾಜ್ ಮರೆಯವರು, ಗುಂಡಪ್ಪ ಸಂಗಮ್ಕರು, ಶ್ರಾವಣ ಸಮಿತಿಯ ಈ ಪ್ರವಚನ ಸಮಿತಿಯ ಅಧ್ಯಕ್ಷರಾಗಿ ಗುಂಡಪ್ಪ ಸಂಗಮ್ಕರ್ ಭಾಳ ಒಳ್ಳೆಯ ಸೇವೆಯನ್ನು ಮಾಡ್ತಾಯಿದ್ದಾರೆ. ಅವರು ಪೂರ್ಣ ಬಸವತತ್ವ ನಿಷ್ಠಾವಂತರದಾರ ಅಂತ ಹೇಳಿಕೆ ಭಾಳ ಖುಷಿ ಆಗ್ತದೆ. ಇವತ್ತು ನಮ್ಮ ನವಲಿಂಗ್ ಪಾಟೀಲು ಮತ್ತು ನಮ್ಮ ದೀಪಕ್ ತಮ್ಕೆಯವರು ಎಲ್ಲರೂ ಇಲ್ಲಿದ್ರಿ.
ದೀಪಕ್.
ಎಲ್ಲರಿಗೂ ಸಮಯ ಆಗ್ಯದ. ನಿತ್ಯದ ಪ್ರಕಾರ 7:15ಕ್ಕೆ ಹೋಗ್ಬೇಕು, ನೀವೆಲ್ಲ ಹೋಗ್ತಿದ್ರಿ. ಆದರೂ ಇವತ್ತು ಯಾರೂ ಏಳಲಾರ್ದಂಗೆ ಕುಂತಿರಲ್ಲ, ನಿಮ್ಗೆ ಅಭಿನಂದನೆ ಹೇಳಿ ಮತ್ತು ಈಗ ಕಾರ್ಯಕ್ರಮವನ್ನು.